ಎಲ್ರಿಗೂ ನಮಸ್ಕಾರ. ಇವತ್ತು ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಚೆನ್ನಕೇಶ್ವರ ಸ್ವಾಮಿ ವೈಕುಂಠ ಏಕಾದಶಿಯ ಒಂದು ಮಹೋತ್ಸವವನ್ನು ಇವತ್ತು ಹಮ್ಮಿಕೊಂಡಿದ್ದು, ಈಗಿನ ಹೊತ್ತಲ್ಲಿ ಬೆಳಗ್ಗೆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ವೈಕುಂಠ ದ್ವಾರವನ್ನು ನಮ್ಮ ಪುರೋಹಿತರ ಒಂದು ಸಮ್ಮುಖದಲ್ಲಿ ಆ ವೈಕುಂಠ ದ್ವಾರವನ್ನು ತೆರೆದು ಭಕ್ತಾದಿಗಳು ಬೆಳಗ್ಗೆ 5:30ರಿಂದ ಹಿಡಿದು ಈ ಟೈಮಿಂಗ್ ಇವಾಗ ಏನು ತಿರುಕಲ್ಯಾಣೋತ್ಸವ ನಡೀತು, ಇಲ್ಲವರೆಗೂ ಭಕ್ತಾದಿಗಳು ಬೆಳಗ್ಗೆಯಿಂದ ಸುಮಾರು ಸಂಖ್ಯೆಯಲ್ಲಿ ಬಂದು ಹೋಗಿರುತ್ತಾರೆ. ಎಲ್ರಿಗೂ ಸಹ ಬೆಳಗ್ಗೆ 6ರಿಂದ ಇದುವರೆಗೂ ಕೂಡ ಅನ್ನಪ್ರಸಾದವನ್ನು ಸಹ ಇದು ಮಾಡಿರ್ತೀವಿ. ಇದು ಈ ಒಂದು ಶ್ರೀದೇವಿ ಭೂದೇವಿ ಸಮೇತ ಚೆನ್ನಕೇಶ್ವರ ಸ್ವಾಮಿ ದೇವಾಲಯ ಸುಮಾರು ವರ್ಷಗಳ ಹಿಂದಿನ ಇತಿಹಾಸ ಉಳ್ಳಂತ ಒಂದು ದೇವಸ್ಥಾನ. ಇದು ನಮ್ಮ ತಾತ ಮುತ್ತಂದರು ಹೇಳುವ ಪ್ರಕಾರ ಹೊಯ್ಸಳರು ನಿರ್ಮಿಸಿರುವಂತಹ ದೇವಾಲಯ ಅಂತ ಹೇಳ್ತಾರೆ. ಆವಾಗ್ಲಿಂದ ಕೂಡ ಟಿ ಅಗರ ಮತ್ತು ಆಚಂಪಲ್ಲಿ, ಅಗರ ಮತ್ತು ಆಚಂಪಲ್ಲಿ ಗ್ರಾಮಗಳ ಎರಡಕ್ಕೂ ಸಂಬಂಧಪಟ್ಟಂತ ಈ ದೇವಸ್ಥಾನ. ಈ ದೇವಸ್ಥಾನದ ಪ್ರತಿ ವರ್ಷ ವಿಜೃಂಭಣೆಯಿಂದ ಈ ಒಂದು ಪೂಜಾ ಕೈಂಕರ್ಯವನ್ನು ಕೈಗೊಳ್ತೀವಿ. ಭಕ್ತಾದಿಗಳು ಈ ಸುತ್ತಮುತ್ತಲಿನ ಎಲ್ಲಾ ಗ್ರಾಮಸ್ಥರು ಕೂಡ ಬಂದು ಈ ಒಂದು ದೇವರ ದರ್ಶನವನ್ನು ನೋಡಿಕೊಂಡು ಅನ್ನಪ್ರಸಾದವನ್ನು ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾಗ್ತಾರೆ. ಮುಖ್ಯವಾಗಿ ಈ ದೇವಸ್ಥಾನದ ಒಂದು ಇತಿಹಾಸವನ್ನು ನೋಡಬೇಕಾದ್ರೆ ಈ ನಮ್ಮ ಚೆನ್ನಕೇಶ್ವರ ಸ್ವಾಮಿ ದೇವರಿಗೆ ತುಂಬಾನೇ ಒಂದು ಪವರ್ ಇದೆ. ಕಾರಣ ಏನು ಅಂತಂದ್ರೆ, ಈ ವರ್ಷದಲ್ಲಿ ಈ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರ್ತಕ್ಕಂತಹ ಮಂಜುನಾಥ್ ಆಚಾರ್ಯ ಅವರಿಗೆ ಒಂದು ಆಕ್ಸಿಡೆಂಟ್ ನಡೀತದೆ. ಅದ್ರಲ್ಲಿ ಎಲ್ಲರೂ ಅನ್ಕೊಂಡಿದ್ದೇನು ಅಂತಂದ್ರೆ ಮಂಜುಸ್ವಾಮಿ ಇನ್ನಿಲ್ಲ ಅಂತ. ಆ ಮಂಜುಸ್ವಾಮಿ ಆ ದೇವರ ಒಂದು ಕೃಪೆಗೆ ಪಾತ್ರರಾಗಿ ಇನ್ನಿಲ್ಲ ಅನ್ನಂತ ವ್ಯಕ್ತಿನ ಮತ್ತೆ ಬದುಕಿ ಇವತ್ತು ಅದೇ ಸ್ವಾಮಿನೇ ಬಂದು ಇವತ್ತು ಪೂಜೆ ಮಾಡಿದ್ದಾರೆ. ಆ ಒಂದು ಅಷ್ಟೊಂದು ಪವಿತ್ರತೆ ಉಳ್ಳಂತಹ ದೇವರು, ಆ ದೇವರನ್ನು ನಂಬಿ ಏನಾದ್ರೂ ಒಂದು ನಮ್ಮ ಇಷ್ಟಾರ್ಥ ಕಾರ್ಯಗಳನ್ನು ನಾವು ದೇವರಲ್ಲಿ ಬೇಡ್ಕೊಂಡಾಗ ಆ ಭಗವಂತ ತಪ್ಪದೆ ಕೊಟ್ಟಿದ್ದಾರೆ. ಆ ನಿದರ್ಶನಗಳು ಕೂಡ ಇದಾವೆ. ಅದ್ರ ಜೊತೆಗೆ ಈ ರೀಸೆಂಟ್ ಆಗಿ ನಡೆದಿರ್ತಕ್ಕಂಥ ರೀಸೆಂಟ್ ಇದು ಆತರ ಒಂದು ಈ ಮಹಿಮೆ ಉಳ್ಳ ದೇವರನ್ನ ಪ್ರತಿ ವರ್ಷ ಕೂಡ ಇದೇ ಒಂದು ವೈಕುಂಠ ಏಕಾದಶಿ ದಿವಸ ಮಾಡ್ತೀವಿ. ಎಲ್ಲರೂ ಕೂಡ ತಪ್ಪದೆ ಈ ಒಂದು ವಿಡಿಯೋವನ್ನು ನೋಡ್ತಾ ಇರ್ತಕ್ಕಂಥ ಎಲ್ಲಾ ಭಕ್ತಾದಿಗಳು ಬರುವಂತಹ ವೈಕುಂಠ ಏಕಾದಶಿ ಬರುವಂತಹ ದಿನಗಳಲ್ಲಿ ಎಲ್ಲರೂ ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಆ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ಮೂಲಕ ಎಲ್ಲರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಸುಮಾರು ಭಕ್ತಾದಿಗಳು ಅವ್ರು ಏನು ಅವ್ರ ಇಷ್ಟಾರ್ಥಗಳನ್ನು ಸ್ವಾಮಿ ಹತ್ರ ಬಂದು ನಮ್ಮ ಒಂದು ಈ ನಮ್ಗೆ ಈ ಕೋರಿಕೆ ನೆರವೇರ್ಬೇಕು ಅಂತ ಹೇಳ್ಬಿಟ್ಟು ಏನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಹೋಗಿದಾರೋ ಅವ್ರು ಇಂಡಿವಿಜುವಲ್ ಆಗಿ ಅವರೇ ಬಂದು ನಮ್ಗೆ ಈ ತರ ದೇವ್ರ ಹತ್ರ ಹೋದ್ ವರ್ಷ ನಾವು ಬಂದಿದ್ವಿ, ದೇವ್ರನ್ನ ಈ ಹರಕೆ ಇಟ್ಕೊಂಡಿದ್ವಿ, ನಮ್ಗೆ ಇದು ಹರಕೆ ಆಗಿದೆ, ಆದ್ರಿಂದ ನಾವು ಈ ದೇವಸ್ಥಾನಕ್ಕೆ ಏನಾದ್ರೂ ಕೊಡ್ತೀವಿ ಅನ್ನೋ ಉದ್ದೇಶದಿಂದ ಸುಮಾರು ಜನರು ಅವರ ದನ ತನ ಮನ ಎಲ್ಲ ಬಂದು ಕೊಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಇದು ಇದು ಮಾಡಿದ್ದಾರೆ. ಅದೇ ರೀತಿಯಾಗಿ ಹೀಗೆ ಪರೋಕ್ಷವಾಗಿ ಈ ಒಂದು ವೈಕುಂಠ ಏಕಾದಶಿ ಮಹೋತ್ಸವದ ಒಂದು ಹಬ್ಬಕ್ಕೆ ಯಾರ್ಯಾರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಏನೇನ್ ಮಾಡಿದಾರೋ ಅವ್ರೆಲ್ರಿಗೂ ಕೂಡ ಆ ಶ್ರೀದೇವಿ ಭೂದೇವಿ ಸಮೇತ ಇರುವಂತಹ ಚೆನ್ನಕೇಶವ ಸ್ವಾಮಿ ಅವರೆಲ್ಲರ ಕುಟುಂಬಗಳಿಗೆ ಒಳ್ಳೇದಾಗಿ ಅವರ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ಕೇಳ್ಕೊಳ್ತಿದ್ದೇನೆ. ಈ ಒಂದು ನಮ್ಮ ಪೊಲೀಸ್ ಇಲಾಖೆಯಿಂದ ಮತ್ತೆ ನಮ್ಮ ಒಂದು ಈ ಕಂದಾಯ ಇಲಾಖೆಯಿಂದ ಕೂಡ ಎಲ್ಲಾ ಒಂದು ಆಫೀಸರ್ಸ್ ಎಲ್ಲರೂ ಕೂಡ ಬಂದಿದ್ರು. ಅವ್ರಿಗೂ ಕೂಡ ಒಳ್ಳೇದಾಗ್ಲಿ. ನಮ್ಮ ಪೊಲೀಸ್ ಇಲಾಖೆಯಿಂದ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಇಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಇದುವರೆಗೂ ನಡೆದಿಲ್ಲ. ನಡೀತಾವನ್ನೋ ಉದ್ದೇಶದಿಂದ ಕೂಡ ಪಾಪ ಬೆಳಗ್ಗೆಯಿಂದ ಬಂದು ನಮ್ಮ ಒಂದು ಜೊತೆಯಲ್ಲಿ ಅವರು ಒಂದು ಇದು ಮಾಡಿದ್ದಾರೆ. ಅವ್ರಿಗೂ ಆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಕೋರ್ಕೊಳ್ತಾ, ಅದ್ರ ಜೊತೆಗೆ ನಮ್ಮ ಮೀಡಿಯಾ ಮಿತ್ರರು ಇವರು ಕೂಡ ನಮ್ಮ ದೇವಸ್ಥಾನಕ್ಕೆ, ಮೀಡಿಯಾ ಮಿತ್ರರು ಬೇರೆ ಕಡೆ ಇರೋದಕ್ಕಿಂತ ನಮ್ಮ ದೇವಸ್ಥಾನ ಉದ್ದೇಶದಿಂದ ನಾವು ಹೇಳಿ ಹೇಳ್ದೆ ಹೋಗ್ಲಿ ಕೂಡ ಬಂದು ಇಲ್ಲೇ ನಮ್ಮ ಎಲ್ಲಾ ಕಾರ್ಯಕ್ರಮಗಳನ್ನ ಇದು ಮಾಡಿ ಜನರಿಗೆ ಒಂದು ಪ್ರಚಾರ ಮಾಡುವಂತ ಒಂದು ಇದನ್ನು ಕೂಡ ಮಾಡ್ತಾರೆ. ಅವ್ರಿಗೂ ಸಹ ಅವ್ರ ಕುಟುಂಬಕ್ಕೆ ಆ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಈ ದೇವಸ್ಥಾನ ಅಗರ ಮತ್ತು ಆಚಂಪಲ್ಲಿ ಅಂತ ಎರಡು ಗ್ರಾಮಗಳಿಗೆ ಸೇರಿದಂತಹ ದೇವಸ್ಥಾನ. ಇದು ಪುರಾತನ ಕಾಲದಿಂದಲೂ ಕೂಡ ಸಹ ಅಣ್ಣ ತಮ್ಮಂದ್ರ ತರ ಈ ಒಂದು ದೇವಸ್ಥಾನ ನಡ್ಸ್ಕೊಂಡು ಬರ್ತಾ ಇರ್ತೀವಿ. ಆಚಂಪಲ್ಲಿ ಗ್ರಾಮಸ್ಥರು, ಅಗರದ ಗ್ರಾಮಸ್ಥರು, ಇದರಲ್ಲಿ ಮುಖ್ಯವಾಗಿ ಎಲ್ಲರೂ ಕೂಡ ಒಬ್ರು ಅಂತ ಹೇಳೋದು ಬೇಡ, ಒಬ್ರು ಅಂತ ಹೇಳೋದು ಬೇಡ, ಎಲ್ಲರೂ ಕೂಡ ಅವರವರ ಸಹಾಯ ಅವರ ಮಟ್ಟಿಗೆ ಏನು ಒಂದು ದೇವರ ಒಂದು ಇದು ಕೊಟ್ಟಿರ್ತಾರೋ ಆ ಇದ್ರ ಪ್ರಕಾರ ಬಂದು ಎಲ್ಲರೂ ಸಹಾಯ ಮಾಡಿರ್ತಾರೆ. ಎಲ್ಲಾ ನಮ್ಮ ಆಚಂಪಲ್ಲಿ, ಅಗರ ಮತ್ತು ಈ ಸುತ್ತಮುತ್ತಲಿನ ಎಲ್ಲಾ ಗ್ರಾಮಸ್ಥರುಗಳಿಗೆ ಆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಕೋರ್ಕೊಳ್ತೀನಿ.